ನಮಸ್ಕಾರ ಸ್ನೇಹಿತರ, ಒಂದ್ ಸಣ್ಣ ಕತೆ. ಒಂದ್ಸರಿ ಒಬ್ರು ಗುರುಗಳ ಹತ್ರ ಹೋದ್ರು, ಹೋಗ್ ಕೇಳಿದ್ರು, ಗುರುಗಳೇ ಯಾವಾಗ್ಲೂ ಸಂತೋಷವಾಗಿರ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಗುರುಗಳು ಕೇಳಿದ್ರು, ಓಹೋ ಸಂತೋಷವಾಗಿರ್ಬೇಕಾ ನೀನು, ಒಂದ್ ಕೆಲಸ ಮಾಡು ಬಾ ನನ್ ಜೊತೆ. ಸರಿ, ಗುರುಗಳು ಮುಂದ್ ಮುಂದೆ ನಡಿಯಕ್ ಶುರು ಮಾಡಿದ್ರು, ಇವ್ರು ಹಿಂದೆ ಹೋದ್ರು. ಸ್ವಲ್ಪ ದೂರ ಹೋದ್ಮೇಲೆ ರೋಡ್ ಪಕ್ಕದಲ್ಲಿ ಒಂದ್ ಸ್ವಲ್ಪ ದೊಡ್ಡದು ಕಲ್ಲಿತ್ತು, ಬಹಳ ತೂಕ ಇದ್ದಿತ್ತು. ಸರಿ, ಅದನ್ನ ಗುರುಗಳು ಎತ್ತಿದ್ರು, ಎತ್ತಿ ಇವ್ರ ಕೈಲಿ ಕೊಟ್ರು, ಇದನ್ನ ಭುಜದ ಮೇಲೆ ಇಟ್ಕೊಂಡ್ ಬಾ. ಸರಿ, ಇವ್ರೇನ್ ಮಾಡಿದ್ರು, ಆ ಕಲ್ಲನ್ನ ಭುಜ ಭುಜದ ಮೇಲೆ ಇಟ್ಕೊಂಡ್ರು. ಗುರುಗಳ ಹಿಂದೆ ನಡೆಯಕ್ ಶುರು ಮಾಡಿದ್ರು. ಹೀಗೆ ಒಂದ್ ಅರ್ಧ ಕಿಲೋಮೀಟರ್ ಹೋಗಿರ್ಬೋದು, ಇವ್ರಿಗೆ ನೋವು ಶುರುವಾಯ್ತು. ಈ ಕಡೆ ಭುಜದಿಂದ ಕಲ್ಲನ್ನ ಈ ಕಡೆ ಭುಜಕ್ಕೆ ಇಟ್ಕೊಂಡ್ರು. ಇನ್ನೂ ಸ್ವಲ್ಪ ಮುಂದೆ ಹೋದ್ರು, ಇಲ್ಲೂ ನೋವಾಗ್ ಶುರುವಾಯ್ತು. ಕಲ್ ತೆಗೆದು ತಲೆ ಮೇಲೆ ಇಟ್ಕೊಂಡ್ರು, ಇನ್ನೂ ನೋವಾಗ್ ಶುರುವಾಯ್ತು. ಸರಿ, ಆ ತೂಕ ತಡೆಯಕ್ ಆಗ್ಲಿಲ್ಲ, ಕಲ್ಲನ್ನ ತಕ್ಷಣ ಕೆಳಗಡೆ ಇಟ್ರು ಇವ್ರು. ಇಟ್ಬಿಟ್ಟು ಹೇಳಿದ್ರು, ಗುರುಗಳೇ ಆ ನನ್ ಕೈಲಿ ಆಗಲ್ಲ ಸಾಕು, ನಾನ್ ಕೇಳಿದ ಪ್ರಶ್ನೆ ಒಂದು, ನೀವು ಮಾಡ್ತಾ ಇರೋ ಕೆಲಸ ಒಂದು, ಈ ಕಲ್ಲು ಎತ್ಕೊಳಕ್ ನನ್ ಕೈಲಿ ಆಗಲ್ಲ ಬಿಡಿ, ಅದಕ್ಕೆ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಸರಿ, ಗುರುಗಳು ಮುಖ ನೋಡಿ ಹೇಳಿದ್ರು, ಅರ್ಥ ಆಯ್ತಪ್ಪ ನಿಂಗೆ, ನೀನ್ ಕೇಳಿದ್ಯಲ್ಲ ಯಾವಾಗ್ಲೂ ಸಂತೋಷವಾಗಿರಕ್ ಏನ್ ಮಾಡ್ಬೇಕು ಅಂತ, ಈ ಬಂಡೆ ಕಲ್ಲನ್ನು ನೀನು ಇಟ್ಕೊಂಡಿದ್ಯಲ್ಲ ಭುಜದ ಮೇಲೆ, ಬಹಳ ತೂಕ ಅನಿಸ್ತು ಅಲ್ವಾ? ಸ್ವಲ್ಪ ದೂರ ಹೋದ್ಮೇಲೆ ಬಹಳ ನೋವಾಗ್ ಶುರುವಾಯ್ತು, ಕೆಳಗಡೆ ಇಟ್ಬಿಟ್ಟೆ. ಕೆಳಗಡೆ ಇಟ್ಟ ತಕ್ಷಣ ಆರಾಮ ಅನಿಸ್ತಲ್ಲ, ಹಾ ಹಾ ಸಂತೋಷವಾಗಿದ್ದೀನಪ್ಪ ಅನಿಸ್ತಲ್ವಾ? ಹಾಗೆ ಜೀವನದಲ್ಲೂ ನಾವು ದುಃಖದಲ್ಲಿ ಇರೋದಕ್ಕೆ ಹೆಚ್ಚೊಂದ್ಸರಿ ಕಾರಣ ನಾವಲ್ಲ, ಬೇರೆಯವರು. ಬೇರೆಯವರ ಮೇಲಿನ ಕೋಪ, ಬೇರೆಯವರ ಕೋಪಿನ ಮೇಲಿನ ಬೇಜಾರು, ಬೇರೆಯವರ ಮೇಲಿನ ದುಃಖ, ಇದೆಲ್ಲ ಏನ್ ಮಾಡ್ತಾ ಇರುತ್ತೆ ಅಂತಂದ್ರೆ ನಮಗೆ ಆಕ್ಚುಲಿ ದುಃಖ ತಂದಿಡ್ತಾ ಇರುತ್ತೆ. ಆದ್ರಿಂದ ನಾವೇನ್ ಮಾಡ್ಬೇಕು, ಈ ಬಂಡೆ ಇತ್ತಲ್ಲ, ಈ ಕಲ್ಲಿಟ್ಕೊಂಡಿದೆಯಲ್ಲ ಮೇಲೆ ತೂಕದ್ದು, ಆ ತರ ಅವ್ರ ಮೇಲಿನ ಕೋಪ ಅಸೂಯೆ ಎಲ್ಲ ನಮ್ಮ ಮೇಲೆ ಇಟ್ಕೊಂಡಿರ್ತೀವಿ. ಆದ್ರಿಂದ ಅವ್ರು ನೋಡ್ದಾಗೆಲ್ಲ ನಮಗ್ ದುಃಖ ಆಗ್ತಾ ಇರುತ್ತೆ. ನಾವೇನ್ ಮಾಡ್ಬೇಕು ಅಂದ್ರೆ, ನೀನು ಕಲ್ಲು ಕೆಳಗಡೆ ಇಟ್ಟ ತಕ್ಷಣ ರಿಲ್ಯಾಕ್ಸ್ ಆಯ್ತಲ್ಲ ನಿಂಗೆ, ಹಂಗೆ ಬೇರೆಯವ್ರ ಮೇಲಿನ ಕೋಪ ತಾಪ ಎಲ್ಲ ಬಿಟ್ಬಿಡು, ಅಸೂಯೆ ಎಲ್ಲ ಅದನ್ನೆಲ್ಲ ನೆಲದ ಮೇಲೆ ಇಟ್ಬಿಡು. ಬೇರೆಯವ್ರ ಬಗ್ಗೆ ಗಮನ ಕೊಡೋದನ್ನ ನಿಲ್ಸು, ಬೇರೆಯವ್ರ ಬಗ್ಗೆ ಹೋಲಿಸ್ಕೊಳ್ಳೋದನ್ನ ನಿಲ್ಸು, ನೀನು ಸಂತೋಷವಾಗಿರ್ತೀಯಾ ಅಂತ ಹೇಳಿದ್ರು. ಸ್ನೇಹಿತರೆ, ಎಷ್ಟೊಂದು ಚೆನ್ನಾಗಿದೆಲ್ಲ. ಅದರಿಂದ ಇದನ್ನ ನಾವು ಅಳವಡಿಸ್ಕೊಂಡ್ರೆ ನಿಜವಾಗ್ಲೂ ಸಂತೋಷವಾಗಿರ್ತೀವಿ ಅನ್ಸುತ್ತೆ ಅಲ್ವಾ? Thank you so much for listening. Thank you.